ನಮ್ಮ ತಂದೆಯವರ ನಾಗಪ್ಪ ಭೀಮಪ್ಪ ಯಡ್ರಾವಿ ಅಂತ್ರಿ, ಅವ್ರ ಮಕ್ಕಳು ನಾವು. ನಮಗೆ ಏನಾಗೈತ್ರಿ, ನಮ್ಮ ಹೊಲ್ದಾಗ ಒಂದು ಅತಿಕ್ರಮಣ ಮಾಡಿ ನಮ್ಮ ಹೊಲ್ದಾಗ ಒಂದು ದೇವ್ರ ಕುಣ್ಸ್ಯಾರ ರೀ. ಆ ದೇವ್ರ ಕುಣ್ಸಿ ಅಲ್ಲಿ ಕಂಪೌಂಡ್ ಕಟ್ಟಿ ನಮ್ಮನ್ನು ಅಲ್ಲಿ ಕೇಳಕ್ಕೆ ಹೋದ್ರೆ ನಮ್ಮನ್ನು ಬಡಿದು ಹೊಡಿದು ಮತ್ತು ನೀವು ಕೊಲೆ ಮಾಡ್ತೀನಂತ ಕುಂತಾರ್ರಿ. ಒಂದು 25 ಜನ ಸೇರಿಕೊಂಡು ಎಲ್ಲರೂ ನಮ್ಮ ಮೇಲೆ ಹರಾಸ್ಮೆಂಟ್ ಮಾಡತ್ತಾರ್ರಿ. ಆಮೇಲೆ ನಮಗೆ ಹಾದಿ ಬಂದ್ ಮಾಡ್ಯಾರ್ರಿ. ನಮಗೆ ಹೊಲಕ್ಕೆ ಹೋಗಾಕ ಬರಾಕ ನಮ್ಮ ಬೆಳೆ ಮಾಡಾಕ ಯಾವುದೇ ಒಂದು ಥರದಂಥದ್ದು ನಮ್ಗೆ ಹಾದಿ ಬಿಡಾತಿಲ್ರಿ ಅವ್ರ. ಹಾದಿ ಬಿಡ್ರಿ ಅಂತ ಕೇಳಕ್ಕೆ ಹೋದ್ರೆ ನಮ್ಗೆ ಬಡ್ಯಾಕ ಹೊಡ್ಯಾಕ ಕೊಲೆ ಮಾಡಕ್ಕೆ ಬರ್ತಾರ್ರಿ. ಆಮೇಲೆ ನಮ್ಮ ತಂದೆ ಹಾರ್ಟ್ ಪೇಷಂಟ್ ರೀ. ನಮ್ಮ ತಂದೆಗೆ ಏನಾಗೈತೆ ಅಂದ್ರೆ ಮಾನಸಿಕ ಇವರು ಕಿರುಕುಳದಿಂದನ ನಮ್ಮ ತಂದೆ ಮಾನಸಿಕವಾಗಿ ಭಾಳ ಕುಗ್ಗಿ ಹೋಗ್ಯಾರ್ರಿ. ಈಗ ಏನಾಗೈತ್ರಿ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ದಿನಾನೂ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕ್ರಿ, ಕುಂಡ್ರಬೇಕ್ರಿ, ಬರ್ಬೇಕ್ರಿ. ಹಿಂಗೆ ಇದೇ ರೀತಿ ಒಂದು ವರ್ಷದಿಂದನೂ ನಮ್ಮನ್ನು ಈ ಥರ ಹ್ಯಾರಾಸ್ಮೆಂಟ್ ಮಾಡ್ಕೋತ ಬಂದಾರಿ. ಇನ್ನೂವರೆಗೂ ಒಂದು ಸಲನೂ ನಮ್ಮ ಪರವಾಗಿ ನ್ಯಾಯ ಕೊಟ್ಟಿಲ್ರಿ. ಆಮೇಲೆ ಕೌಂಟ್ರ್ ಕೇಸ್ ಮಾಡ್ತಾರೆ, ನಮ್ದು ಏನೂ ತಪ್ಪಿಲ್ಲಾರು ನಮ್ಮೆಲ್ಲ ಕೌಂಟ್ರ್ ಕೇಸ್ ಮಾಡಿ ಅಟ್ಟು ಯಾರ ಆ ಇದ್ರಾಗೆ ಸಿಚುವೇಶನ್ದಾಗ ಇಲ್ದ್ರು ಇದ್ರು ಹೆಣ್ಮಕ್ಳ ಮೇಲೆ, ಹೆಣ್ಮಕ್ಳು ಗಂಡುಗಳ ಮೇಲೆ, ಆಮೇಲೆ ನಮ್ಮ ಸಣ್ಣ ಸಣ್ಣ ಮಕ್ಳ ಮೇಲೆ ಎಲ್ಲಾರ ಮೇಲೂ ನಮ್ಮ ಕೌಂಟ್ರ್ ಕೇಸ ಪೊಲೀಸ್ ಸ್ಟೇಷನ್ ಅವರ ರಿಲೇಷನ್ ಐತ್ರಿ.
CPI ಯಾಕೆ ಸಪೋರ್ಟ್ ಮಾಡತ್ತಲ್ಲ ಅವ್ರಿಗೆ?
ಅಲ್ಲಿ CP ಅವ್ರ ಸಾಹೇಬ್ರಿಗೆ ಅವ್ರ ಯೋಗೇಶ್ವರ್ ರೀ, ಶ್ರೀಶೈಲ ಬ್ಯಾಕ್ವರ್ಡ್ ಅಂತ ಸರ್ ರೀ.
ಯಾವ CPI ರೀ?
ಅವ್ರು ಏನು ಮಾಡ್ಯಾರ, ಅಲ್ಲಿ ಹೋಗಿ ರಿಲೇಷನ್ ಬಂದರು, ಅವ್ರ ತಂಗಿನ ಕೊಟ್ಟಾರ, ಅಲ್ಲಿ ರಿಲೇಷನ್ ಐತ್ರಿ. ಆ ಒಂದು ಕಾರಣದಿಂದ ಹಿಡ್ಕೊಂಡು ಎಲ್ಲರಿಗೂ ಅವ್ರು ಸಪೋರ್ಟ್ ಮಾಡ್ತಾರೆ ರೀ, ಅವ್ರು ರಕ್ಷಣೆ ಕೊಡತ್ತಾರ. ಆದ್ರೆ ನಮಗಂತೂ ಅಲ್ಲಿ ರಕ್ಷಣೆ ಸಿಗ್ತಿಲ್ರಿ. ನಾವು ಏನು ಎಷ್ಟು ನಾವು ಪ್ರಯತ್ನ ಮಾಡ್ರು, ನಾವು ಎಷ್ಟು ಅವ್ರಿಗೆ ಅರ್ಥ ಮಾಡ್ಸಕ್ಕೆ ಹೋದ್ರೂ ನಮ್ಮ ಕಡೆ ನಾವು ಎಲ್ಲ ಕಾಗದಗಳನ್ನ ಪ್ರೂಫ್ಗಳನ್ನ ಇಟ್ಕೊಂಡು ಹೋದ್ರೂ ನಮ್ಗೆ ನ್ಯಾಯ ಕೊಡಿಸ್ತಿಲ್ರಿ ಅವ್ರು. ನಾನು ಎಷ್ಟೋ ಪರಿಪರಿಯಾಗಿ ಬೇಡ್ಕೊಂಡ್ರು ನಮ್ಗೆ ಅವ್ರು ಯಾವ ರೀತಿನೂ ನಮ್ಗೆ ನ್ಯಾಯ ಕೊಡಿಸ್ತಿಲ್ರಿ. ನಾವು ಈ ರೀತಿಯಾಗಿ ಒಂದು ವರ್ಷದಿಂದ ಹರ್ಯಾಸ್ಮೆಂಟ್ ಬಂದ್ಕೊಂಡು ಮೊನ್ನೆ ಈಗ ಶನಿವಾರ ದಿನ ರೀ ನಮ್ಮ ಅಲ್ಲಿ ಹೋಗಿ ಅಲ್ಲಿ JCB ತಂದು ಅಲ್ಲೆಲ್ಲ ದೌರ್ಜನ್ಯ ಮಾಡಕ್ಕೆ ಬಂದಾಗ ನಮ್ಮ ತಂಗಿಗಳು ತಡ್ಯಾಕ ಹೋಗ್ಯಾರ್ರಿ. ತಡ್ಯಾಕ ಹೋದ್ಕೊಂಡು ಆಕಿನ ಬಡದ್ ತಲೆ ಹೊಡ್ದಾರ್ರಿ. 10ರಿಂದ 12 ಹೊಲಿಗೆ ಬಿದ್ದಾವ. ಅಲ್ಲಿ ಏನು ಯಾರು ನಮ್ಗೆ ಕೇಳೋ ಪರಿಸ್ಥಿತಿ ಇಲ್ಲ. ಮತ್ತು 112 ಕಾಲ್ ಮಾಡಿದ್ರು ಅವರು ಯಾರು ಕೇಳ್ತಿಲ್ಲ. ಮತ್ತು ಪೊಲೀಸ್ CP ಅವ್ರು ಸಾಹೇಬ್ರಿಗೂ ಕಾಲ್ ಮಾಡಿದ್ರು ಅವರು ಬಿಜಿ ಇದಾರ ಅಂತ ಹೇಳ್ತಾರೆ ರೀ. ಎಂಥ ಪರಿಸ್ಥಿತಿಯಾಗೂ ನಾವು ಕಾಲ್ ಮಾಡಿದ್ರು ನಮಗೆ ರೆಸ್ಪಾನ್ಸ್ ಇಲ್ರಿ.
ಈಗ ಏನ್ ಮಾಡ್ಬೇಕು ಮೇಡಮ್?
ಏನಿಲ್ರಿ ಸರ, ನಮ್ಗೆ ನ್ಯಾಯ ಬೇಕ್ರಿ. ನಮಗೆ ನ್ಯಾಯ ಬೇಕು, ಇಲ್ಲಾಂದ್ರೆ ನಮ್ಗೆ ರಕ್ಷಣೆ ಕೊಡಬೇಕು. ನಮಗೆ ಯಾಕಂದ್ರೆ ನಮ್ಗೆ ಬದುಕಕ್ಕೆ ಆಗ್ತಿಲ್ರಿ ಅಲ್ಲಿ. ನಾವು ಇದನ್ನ ನೋಡಿ ನೋಡಿ ಪರಿಸ್ಥಿತಿ ನೋಡ್ಕೊಂಡು ಅಲ್ಲಿ ಬದುಕಕ್ಕೆ ಆಗ್ತಿಲ್ರಿ. ನಾವು ಈಗ ಮೊನ್ನೆ ಅದು ಹೊಡೆದಾಟ ಆದಾಗಿಂದ ನಾವು ಯಾರು ಮನೆ ಕಡೆ ಹೋಗತ್ತಿಲ್ರಿ, ಮನೆಗೆ ಇರಾಕ್ತೆ ಆಗಾಗ್ತಿಲ್ಲ ನಮ್ಗೆ.
ಅರ್ಜಿ ಮ್ಯಾಗ ಏನ್ ದಯಾಮರಣ ಅಂತ ಬರ್ಕೊಟ್ಟಿದ್ದಾರೆ?
ಹಾಂ ರೀ, ನಮ್ಗೆ ದಯಾಮರಣ ಬೇಕ್ರಿ. ಯಾಕಂದ್ರೆ ನಾವು ಇಷ್ಟು ವರ್ಷ ಸಹಿಸ್ಕೊಂಡು ಈಗ ಒಂದು ವರ್ಷದಿಂದ ಅಂತೂ ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಇಲ್ರಿ ಅವ್ರು. ನಾವು ಎಷ್ಟು ಪ್ರಯತ್ನ ಮಾಡ್ರು ಬಿಡ್ತಾ ಇಲ್ರಿ. ಮತ್ತು ನಮ್ಗೆ ಬೆಳೆ ಈಗ 6 ಎಕರೆ ಜಮೀನು ಬೆಳೆ ಮಾಡಕ್ಕೆ ಬಿಡ್ತಿಲ್ರಿ ಅವ್ರು. ಆ ಬೆಳೆಯನ್ನು ಹೊರಗೆ ಹೋಗಕ್ಕೆ ಬಿಡಂಗಿಲ್ಲ. ಮತ್ತು ಹೊರಗಡೆ ಏನಾರ ನಾವು ಟ್ಯಾಕ್ಟ್ರು ಮತ್ತು ಎತ್ತಿನ ಗಾಡಿ ತಂದು ನಾವು ಗಳೆ ಮಾಡ್ಸೋಕೆ ಬಿಡ್ತಿಲ್ರಿ. ಒಟ್ಟು ನಮ್ಮ ಹೊಲ್ದಾಗ ಬೆಳೆ ಬರ್ದಂಗೆ ಒಟ್ಟು ನಮ್ಮನ್ನು ಪೂರಾ ಬಂದ್ ಮಾಡಿಬಿಟ್ಟಾರ್ರಿ ಎಲ್ಲದಕ್ಕೂ. ಮತ್ತು ಈಗ ಗಂಡು ಮಕ್ಳು ಹೋದ್ರೆ ಗಂಡು ಮಕ್ಳು ಬಡಿಗೆ ತೊಗೊಂಡ್ ಬರ್ತಾರೆ, ಕೊಡ್ಲಿಗೆ ತೊಗೊಂಡ್ ಬರ್ತಾರೆ. ಮತ್ತು ನಮ್ಮ ಅಪ್ಪನ ಎಳ್ದಾಡ್ ಬಡಿತಾರ್ರಿ, ನಮ್ಮ ತಂಗಿಗಳು ಬಡಿತಾರೆ, ನಮ್ಮನ್ನ ಬಡಿಯಾಕ ಬರ್ತಾರೆ. ನಾವು ಏನಾರ ಕೇಳಕ್ಕೆ ಹೋದ್ರೆ ಎಲ್ಲರೂ ಕೂಡಿ ಮನೆ ಮಂದೆಲ್ಲ ಕೂಡಿ ಸೇರ್ಕೊಂಡು ನಮ್ಮನ್ನ ಬಡಿಯಾಕ ಬರ್ತಾರೆ. ಅವ್ರು ಭಾಳ ಮಂದಿ ಅದಾರ ನಮ್ಮ ಮನ್ಯಾಗ.
ಈಗ ಏನ್
ಈಗ ಏನಿಲ್ರಿ, ನಮಗೆ ನ್ಯಾಯ ಸಿಗ್ಬೇಕ್ರಿ, ನಮಗೆ ನ್ಯಾಯ ಸಿಗ್ಬೇಕ್ರಿ. ಅವ್ರು ಏನು ನಮಗೆ ಪೊಲೀಸ್ ಇಲಾಖೆಯಿಂದ ನಮ್ಗೆ ಏನು ತೊಂದರೆ ಆಗತ್ತೈತ್ರಿ, ಅವ್ರು ಅಮಾನತ್ ಆಗ್ಲೇಬೇಕ್ರಿ.
ಅವ್ರು ಪೊಲೀಸ್ ಅದಾರ್ಲೆ, ಅವ್ರ ಅಮಾನತ್ ಆಗ್ಬೇಕ್ರಿ, ಅಮಾನತ್ ಆಗಬೇಕ್ರಿ.
ಯಾಕಂದ್ರೆ ನಾವು ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಕೂತ್ ಕೂತ್ ಕೂತು ನಮಗೆ ಈಗ ಹೆಲ್ತ್ ಕಂಡೀಷನ್ ಸರಿ ಇಲ್ರಿ.
ಅವ್ರಂತ್ರ ಪ್ರೊಟೆಕ್ಷನ್ ಇಲ್ರಿ.
ಈಗ ಪೊಲೀಸ್ ಸ್ಟೇಷನ್ ಬೆಳಗ್ಗೆ ಹೋಗುದ್ರಿ, ಸಂಜೆಕ ಕುಂಡ್ರದು, ನಮ್ಮ ಹೆಲ್ತ್ ಕಂಡೀಷನ್ ನಮ್ಗೆ ಯಾರೂ ಸರಿ ಇಲ್ರಿ. ಈಗ ನನ್ನ ಹೆಸರು ಶಿವಲೀಲಾ ರೀ, ಶಿವಲೀಲಾ ನಾಗಪ್ಪ ಯಡ್ರಾವಿ ರೀ. ಅವ್ರ ದೊಡ್ಡ ಮಗಳ್ರಿ ನಾನು. ಈ ಇದ್ರೊಳಗೆ ಎಲ್ಲ ಇದ್ರೊಳಗೂ ನಾನು ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂತು ಕುಂತು ಬ್ಯಾಸೊತ್ತು ನಮ್ಮ ಹೆಲ್ತ್ ಕಂಡೀಷನ್ ಸರಿ ಇಲ್ರಿ ಈಗ.
ಹೇಳ್ರಮ್ಮ, ಏನು ಸಮಸ್ಯೆ?
ಮೂಡಲಗಿ ತಾಲೂಕು ನಾಗನೂರ ನಮ್ಮದು. ಆಮೇಲೆ ನಮ್ಮ ತಂದೆ ಅಂದ್ರ ಎಲ್ಲ ಇದು ನಮ್ಮ ತಂದೆ ಹೆಸರದಾಗ ಆಸ್ತಿ ಐತಿ. ಅಲ್ಲಿ ಯಾವುದೇ ದೇವರು ಇಲ್ಲ, ಏನೂ ಇಲ್ಲ. ಅಕ್ರಮವಾಗಿ ನಮ್ಮ ಜಾಗ ತಗೊಂಡು ಅಲ್ಲಿ ಬೇಲಿ ಹಾಕಿ ನಮ್ಮ ಮ್ಯಾಲೆಲ್ಲ ಲೈಂಗಿಕ ಕಿರುಕುಳ ಕೊಡೋದು, ನಮ್ಮನ್ನ ಹೊಡಿದು ಬಡಿದು. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೋತಾ ಇಲ್ಲ. ಈಗ ಒಂದು ವರ್ಷದಿಂತ್ರ ಆಯ್ತು, ನಾವು ನಮ್ಗೆ ನ್ಯಾಯ ಸಿಗತ್ತಿಲ್ಲ ಅಲ್ಲಿ ಪೊಲೀಸ್ ಸ್ಟೇಷನ್ನಿಂತ್ರ. ಆಮೇಲೆ ಹೋದ್ರೆ FIR ಮಾಡಂದ್ರೆ ನಮ್ಮ ಮೇಲೆ ಕೌಂಟ್ರ್ ಕೇಸ್ ಮಾಡಾಕತ್ತಾರ ಅವರು. ಶ್ರೀಶೈಲ್ ಬ್ಯಾಕ್ವರ್ಡ್ CPI sir. ಆಮೇಲೆ PSI ಬಂದು ರಾಜು ಪೂಜಾರಿ ಅಂಥೇಳಿ. ನಾವು ಈಗ ಏನಾರ ಹೋದ್ರೆ 4 ತಾಸು ಗಂಟ್ಲೆ 5 ತಾಸು ಗಂಟ್ಲೆ ಸ್ಟೇಷನ್ದಾಗ ಕೂತ್ರು ನಮ್ಗೆ ನ್ಯಾಯ ಸಿಗಂಗಿಲ್ಲ. ಅಪೋಸಿಟ್ ಪಾರ್ಟಿ ಆದವ್ರಿಗೆ ರಕ್ಷಣೆ ಕೊಡ್ತಾರೆ, ಆದ್ರೆ ನಮ್ಗೆ ರಕ್ಷಣೆ ಇಲ್ಲ ಅಲ್ಲಿ. ನಮಗೆ ಬದುಕಕ್ಕೆ ಬಿಡಾಕತ್ತಿಲ್ಲ. ಈ ಒಂದು ವರ್ಷದಿಂದ ಆಯ್ತು ಇದು, ನಮ್ಗೆ ನ್ಯಾಯ ಅಂತೂ ಸಿಗ್ತಾ ಇಲ್ಲ.
ಅಪೋಸಿಟ್ ಪಾರ್ಟಿಯಾಗ ಯಾರಮ್ಮ, ಯಾರು ಅವ್ರು, ಏನು ಹೆಸರು ಅವ್ರದ್ದು?
ಅಪೋಸಿಟ್ ಪಾರ್ಟಿ ಅಂದ್ರೆ ಶಿವಾಜಿ ಯಡ್ರಾವಿ, ಆಮೇಲೆ ಸಿದ್ದಪ್ಪ ಗುಡೇನವರ, ವಿಠ್ಠಲ್ ಗುಡೇನವರ, ಆಮೇಲೆ ಪ್ರವೀಣ್ ಯಡ್ರಾವಿ, ಚೇತನ್ ಯಡ್ರಾವಿ, ಮಹಾದೇವ ಯಡ್ರಾವಿ.
ಹಾಂ ಹಾಂ
ಒಂದು ಟೋಟಲ್ ಆಗಿ ಒಂದು 25 ಜನ ನಮ್ಮ ಮ್ಯಾಲೆ ಮೊನ್ನೆ ಬಡ್ದು ಹೊಡೆದು ಮಾಡಿ ತಲೆಯೆಲ್ಲ ಒಡೆದು, ನಾವು ನಮ್ಮ ಮ್ಯಾಲೆ ಬಟ್ಟೆ ಎಲ್ಲ ನಮ್ಮ ಬಟ್ಟೆ ಎಲ್ಲ ಹರಿದು ಮಾರಣಾಂತಿಕ ಹಲ್ಲೆ ಮಾಡಿದಾರೆ ನಮ್ಮ ಮೇಲೆ.
ಹ್ಞೂ ಅದು ಕಂಪ್ಲೀಟ್ ಕೊಟ್ರೆ ನಮ್ಮ ಬಡದದ್ದು?
ಕಂಪ್ಲೇಂಟ್ ಕೊಟ್ಟಿಲ್ಲ ರೀ ನಾವು ಅವತ್ತು. ಅದು ಆ ಸಿಚುವೇಶನ್ದಾಗ ನಾವು CPI sir ಕಾಲ್ ಮಾಡಿದ್ರೆ ಅವ್ರು ಮೀಟಿಂಗ್ದಾಗ ಅದೇನೆ ಅಂತ ಹೇಳಿದರು.
ಹ್ಞೂ
ಆಮೇಲೆ PSI sir ಕಾಲ್ ಮಾಡಿದ್ರೆ ಅವ್ರು ರಿಸೀವ್ ಮಾಡಲಿಲ್ಲ. 112ದವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಬರ್ತೀವಿ ಬರ್ತೀವಿ ಅಂತಾರೆ, ಒಂದು 2 ತಾಸಾದರೂ ಬರೋಂಗಿಲ್ಲ 112ದವ್ರಿಗೆ.
ಯಾಕೆ ಬೈತಾರಮ್ಮ? ಯಾಕೆ ಗಲಾಟೆ ಮಾಡ್ತಾರಂಗ? ಆ ಜಾಗ ಜಮೀನು ಬೇಕಂತಾರೋ ಏನಮ್ಮ?
ಹಾಂ, ಆ ಜಮೀನು ಬೇಕಂತ ಹೇಳಿ ಮಾಡ್ತಾರೆ, ಆದ್ರೆ ಅದಕ್ಕೆ ಏನೂ ಪ್ರೂಫ್ ಇಲ್ಲ. ಅದು ಹೊಲದ ಎಲ್ಲ ನಮ್ಮ ಅಪ್ಪನ ಹೆಸರಲ್ಲೇ ನಮ್ಮ ಅಣ್ಣನ ಹೆಸರಲ್ಲೇ ಪ್ರೂಫ್ ಅದಾವೆ.
ಹಾಂ ಹಾಂ
ಅವ್ರ ಕಡೆಯಿಂದ ಏನೂ ಪ್ರೂಫ್ ಇಲ್ಲ ರೀ. ಎಲ್ಲ ನಮ್ಮ ಕಡೆನ ಪ್ರೂಫ್ ಅದಾವು. ಒಟ್ಟು ದೌರ್ಜನ್ಯ ಮಾಡಕತ್ತಾರ. ನಮ್ಮ ಮನ್ಯಾಗ ನಾವು 5 ಜನ ಹೆಣ್ಮಕ್ಳು, ನಮ್ಮ ಫಾದರು ಹಾರ್ಟ್ ಪೇಷಂಟ್, ಆಮೇಲೆ ನಮ್ಮ ಅಣ್ಣನೂ ಒಬ್ರು. ಅಷ್ಟೂ ನಮ್ಮ ಅವ್ರಿಗೆಲ್ಲ ಗುಂಪು ಕಟ್ಕೊಂಡು ಬಂದು ನಮಗೆಲ್ಲ ಹೊಡಿದು ಮಾಡ್ತಾರೆ. ನಮ್ಮ ಮನ್ಯಾಗ ನಾವು ನಮ್ಮ ಪೊಲೀಸ್ ಸ್ಟೇಷನ್ನಿಂದನೂ ಇದಿಲ್ಲ, ಊರಾಗ ಹಿರಿಯರಿದ್ರೂ ನಮಗೆ ಅವ್ರಿಂತ್ರ ಏನೂ ಪರಿಹಾರ ಸಿಗ್ತಾ ಇಲ್ಲ.
ಈಗ ಏನು ಮಾಡ್ಬೇಕು ಮಾಡ್ರಿ?
ಸರ್, ನಮ್ಗೆ ಇದು ನ್ಯಾಯ ಸಿಗ್ಬೇಕ್ರಿ, ಇಲ್ಲ ಅಂದ್ರೆ ನಮ್ಗೆ ದಯಾಮರಣ ಶಿಕ್ಷೆ ಕೊಟ್ಬಿಡ್ಬೇಕ್ರಿ. ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ ರೀ.
ನಿಮ್ಮ ಹೆಸರು ಹೇಳಿ.
ಸವಿತಾ ನಾಗಪ್ಪ ಯಡ್ರಾವಿ.